ಕನ್ನಡ ಚಿತ್ರರಂಗಕ್ಕೆ ತೊಂಬತ್ತು ವರ್ಷ, ಪ್ರತಿ ಕ್ಷಣ ಘಟನೆಗಳನ್ನು ಮೆಲುಕು ಹಾಕುವಂತಹ ಪುಸ್ತಕವೇ ಚಂದನವನದ ಚಿಲುಮೆಗಳು. ಸದ್ಯಕ್ಕೆ ಪುಸ್ತಕ ಹೇಗಿದೆ, ಯಾವ ರೀತಿ ಇದೆ, ಸ್ಯಾಂಡಲ್ವುಡ್ ಇತಿಹಾಸವನ್ನ ಈ ಪುಸ್ತಕದಲ್ಲಿ ಯಾವ ರೀತಿ ಅರ್ಥೈಸಲಾಗಿದೆ ಅನ್ನುವಂಥದ್ದನ್ನ ಪ್ರತಿಯೊಂದು ಮಾಹಿತಿಯನ್ನ Syama Prasad ಅವರೊಟ್ಟಿಗೆ ನಾವು ಮಾತಾಡ್ತಾ ಕಲೆ ಹಾಕೋಣ. ಸರ್ ನಮಸ್ತೆ.
ನಮಸ್ತೆ.
ಯೂಶ್ವಲಿ ಪುಸ್ತಕವನ್ನ ಈಗ ಓದುವಂಥವ್ರು ಕಡಿಮೆ ಆಗಿದ್ದಾರೆ, ಬಟ್ ಇದೊಂದು ರೀತಿ ಇಂಟ್ರೆಸ್ಟಿಂಗ್ ಇದೆ. ಚಂದನವನದ ಚಿಲುಮೆಗಳು ತೊಂಬತ್ತು ವರ್ಷ ಆಗಿರುವಂತಹ ಒಂದು ಇತಿಹಾಸ, ಸ್ಯಾಂಡಲ್ವುಡ್ ಎಲ್ಲ ಕ್ಷಣಗಳನ್ನು ನೀವು ಇಲ್ಲಿ ಹಾಕಿರುವಂಥದ್ದು, ಏನೇನು ಪುಸ್ತಕದಲ್ಲಿ ಇರುವಂಥದ್ದು?
ಇದು ಈ ಪುಸ್ತಕದಲ್ಲಿ ಏನಿದೆ ಅಂತ ಹೇಳೋದಕ್ಕಿಂತ ಮುಂಚೆ ನಾನು ಏನಕ್ಕೆ ಈ ಪುಸ್ತಕ ಮಾಡಿದ್ವಿ ಅನ್ನೋದನ್ನ ಹೇಳ್ಬಿಟ್ರೆ ನಿಮಗೆ ಇದೊಂದು ಐಡಿಯಾ ಸಿಗತ್ತೆ. ಈಗ ನೋಡಿ, ಎರಡು ಸಾವಿರದ ಒಂಬತ್ತರಲ್ಲಿ ಎಪ್ಪತ್ತೈದನೇ ವರ್ಷದ ಸಮಾರಂಭ ಆಯಿತು. ಇದು ಕನ್ನಡ ಚಿತ್ರರಂಗದ ಸೆವೆಂಟಿ ಫಿಫ್ತ್ ಆನಿವರ್ಸರಿ ಅಮೃತ ಮಹೋತ್ಸವ ಅನ್ನೋದು ಒಂದನ್ನು ಆಚರಿಸಿದ್ವಿ. ಆಗ ಪತ್ರಕರ್ತರು ಮಾತ್ರ ಅಲ್ಲ, ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇದನ್ನು ಆ ಸಮಾರಂಭಕ್ಕೆ ಪ್ರೋತ್ಸಾಹ ಕೊಟ್ಟು ಅದನ್ನು ನಡೆಸ್ಕೊಡ್ತು. ನಮ್ಮ ವಾಣಿಜ್ಯ ಮಂಡಳಿ ಏನಿದೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೆ ಎಫ್ ಸಿ ಸಿ ಅವರು ಅವರು ಇದರದ್ದು ಇನಿಷಿಯೇಟಿವ್ ತಗೊಂಡು ನಿಮಗೆ ಗೊತ್ತಿರೋ ರೀತಿಯಲ್ಲಿ ನೂರಾರು ಜನ, ಸಾವಿರಾರು ಜನ ಕನ್ನಡದ ಕಲಾವಿದರನ್ನ, ತಂತ್ರಜ್ಞರನ್ನ, ನಿರ್ದೇಶಕರನ್ನ, ನಿರ್ಮಾಪಕರನ್ನ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಮಾಡಿದ್ರು. ನಮ್ಮ ಫಿಲಮ್ ಚೇಂಬರೇ ಕೂಡ ನೂರಾರು ಪುಸ್ತಕಗಳು, ಒಂದು ಎರಡಲ್ಲ, ನೂರಾರು ಪುಸ್ತಕಗಳನ್ನ ಹೊರತಂದ್ರು ಅವಾಗ ಎಪ್ಪತ್ತೈದನೇ ಆನಿವರ್ಸರಿಗೆ, ಅದು ಎರಡು ಸಾವಿರದ ಒಂಬತ್ತರಲ್ಲಿ. ಈಗ ತೊಂಬತ್ತನೇ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ಕೊಳ್ತಾ ಇದ್ದೀವಿ. ಅದು ಏಕೋ ಏನೋ ಎಲ್ಲ ಮರ್ತಂಗಿದೆ. ಆಗ ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಪತ್ರಕರ್ತರು ಕೂಡ ಇದೇ ರೀತಿಯ ಒಂದು ನಮ್ಮ ಸಪೋರ್ಟನ್ನು ಆಗಲೂ ತೋರಿಸಿದ್ವಿ. ಅಮೃತ ಮಾತು ಮಂಥನ ಅನ್ನೋ ಒಂದು ಸಂವಾದ ಕಾರ್ಯಕ್ರಮಗಳನ್ನ ಒಂದು ಸುಮಾರು ಇಪ್ಪತ್ತೈದು ಜನ ಸೆಲೆಬ್ರಿಟಿಗಳು, ನಮ್ಮ ಕನ್ನಡದ ನಿರ್ದೇಶಕರು, ನಿರ್ಮಾಪಕರು, ಸಂಗೀತ ನಿರ್ದೇಶಕ Hamsalekha ಅವರು, ಈ ರೀತಿಯ ಮೇರು ಕಲಾವಿದರು ಮತ್ತು ತಂತ್ರಜ್ಞರನ್ನ ಪತ್ರಕರ್ತರು ಕರೆಸಿ ಸಂವಾದ ಕಾರ್ಯಕ್ರಮವನ್ನ ಸುಮಾರು ಒಂದು ಇಪ್ಪತ್ತೈದು ಕಾರ್ಯಕ್ರಮಗಳನ್ನ ವಾ ಪ್ರತಿ ವಾರ ಮಾಡಿ ಮಾಡಿದ್ವಿ. ಆಗ್ಲೂ ಕೂಡ ಅದನ್ನ ನಾವೇ ಮಾ ಪತ್ರಕರ್ತರು ಮಾಡಿದ್ವಿ. ಆದರೆ ನಮ್ಮ ಜೊತೆಗೆ ಆ ಕಾಲದಲ್ಲಿ ನಮಗಿಂತ ಹೆಚ್ಚಾಗಿ ಚಿತ್ರರಂಗದವರು ಮಾಡಿದ್ರು, ಫಿಲಂ ಚೇಂಬರ್ ಅವರು ಮಾಡಿದ್ರು, ಸರ್ಕಾರ ಅದಕ್ಕೆ ಬೆಂಬಲ ಎಲ್ಲ ಕೊಟ್ಟಿತ್ತು. ಈ ವರ್ಷ ಯಾಕೋ ಮರ್ತೋದ್ರು. ನಾವು ತುಂಬ ಸಣ್ಣ ಮಟ್ಟದಲ್ಲಿ ಮಾಡಬೇಕು ಅಂತ ಇದ್ದಿದ್ದ ಈ ಪುಸ್ತಕ ದೊಡ್ಡ ಮಟ್ಟಕ್ಕೆ ಆಗೋದಕ್ಕೆ ಕಾರಣ ಅವ್ರು ಮರ್ತಿದ್ದು. ಅವರು ಮರೀದಿರ ಅವರೂ ಇದೇ ದೊಡ್ಡ ದೊಡ್ಡ ರೀತಿಯಲ್ಲಿ ಅಮೃತ ಮಹೋತ್ಸವ ಯಾವ ರೀತಿ ಮಾಡಿದ್ರು ಅದೇ ರೀತಿ ಈ ವರ್ಷನೂ ಮಾಡಿದ್ದಿದ್ರೆ ನಮ್ಮ ಈ ಕಾರ್ಯಕ್ರಮ ಅಥವಾ ನಮ್ಮ ಈ ಪುಸ್ತಕ ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಮಾಡೋ ಅಗತ್ಯನೇ ಇರ್ತಿರ್ಲಿಲ್ಲ. ಸೊ ನಾವು ಮಾರ್ಚ್ನಲ್ಲಿ, ಮಾರ್ಚ್ ಮೂರನೇ ತಾರೀಕು ನಿಮಗೆ ಗೊತ್ತಿರೋ ಹಾಗೆ ಕನ್ನಡ ಚಿತ್ರರಂಗದ ಆನಿವರ್ಸರಿ, ಸತಿ ಸುಲೋಚನಾ ನಮ್ಮ ಮೊದಲನ ವಾಕ್ಚಿತ್ರ ಬಿಡುಗಡೆ ಆದಂಥ ದಿನ. ಅವತ್ತಿನ ದಿನ ಸರ್ಕಾರದಿಂದ ಮತ್ತೆ ವಾಣಿಜ್ಯ ಮಂಡಳಿಯಿಂದ ಘೋಷಣೆಗಳು ಬಂತು, ಈ ವರ್ಷ ನಾವು ದೊಡ್ಡದಾಗಿ ಸಮಾರಂಭಗಳನ್ನ ಅಥವಾ ಒಂದು ಸೆಲೆಬ್ರೇಷನ್ ತೊಂಬತ್ತನೇ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಅದ್ಯಾಕೋ ಇನ್ನೂ ಆಗಿಲ್ಲ, ಆದರೆ ವರ್ಷ ಮುಗ್ದೋಗ್ತಾ ಇದೆ. ಆ ಕಾರಣದಿಂದ ನಾವು ಇದನ್ನ ಒಂದು ಸ ನಾವು ಅನ್ಕೊಂಡಿದ್ದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಅದು ಒಂದು ಪರೋಕ್ಷ ಕಾರಣವಾಯಿತು. ಇನ್ನು ಈ ಪುಸ್ತಕದಲ್ಲಿ ಏನಿದೆ ಅಂತ ನೀವು ಕೇಳಿದ್ರೆ, ಈಗ ತೊಂಬತ್ತು ವರ್ಷ ಆಗಿದೆ ಕನ್ನಡ ಚಿತ್ರರಂಗಕ್ಕೆ, ಕನ್ನಡದ ವಾಕ್ಚಿತ್ರಕ್ಕೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಸ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಈ ತೊಂಬತ್ತು ವರ್ಷಗಳಲ್ಲಿ ಕನ್ನಡದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಚಲನಚಿತ್ರಗಳು ಬಿಡುಗಡೆಯಾಗಿದೆ. ಅದರಲ್ಲಿ ಹಲವಾರು ಚಿತ್ರಗಳು ಇವಾಗ ನಮಗೆ ನೋಡೋದಕ್ಕೆ ಸಿಗೋದಿಲ್ಲ, ಕಳೆದೋಗಿದ್ದಾವೆ ನಮಗೆ. ತೀರಾ ಹಳೆ ಸಿನಿಮಾಗಳ ಪ್ರಿಂಟ್ ಕ್ವಾಲಿಟಿ ತುಂಬ ಕೆಟ್ಟದಾಗಿದೆ. ನೀವು ಅದನ್ನು ಯೂಟ್ಯೂಬಲ್ಲಿ ಕೆಲವೊಂದನ್ನು ನೋಡ್ಬೋದು, ಕೆಲವು ಚಾನೆಲ್ಗಳಲ್ಲಿ ಕೂಡ ಅದನ್ನು ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಆಗದೇ ಇರೋ ಅಷ್ಟು ಇದೆ. ನಮ್ಮಲ್ಲಿ ಆರ್ಕೈವ್ ಆಗಿಲ್ಲ ಸಿನಿಮಾಗಳು. ಸೊ ಇದನ್ನೆಲ್ಲ ನಾವು ಇವಾಗ ನೀವು ಬುಕ್ ಏನಕ್ಕೆ ಅಂತ ಕೇಳಿದ್ರಲ್ಲ, ನಾವು ಸಿನಿಮಾಗಳನ್ನೇ ಉಳಿಸ್ಕೊಂಡಿಲ್ಲ. ಸೊ ಅಟ್ಲೀಸ್ಟ್ ಅದರ ಮಾಹಿತಿನಾದರೂ ಉಳಿಸ್ಕೊಳ್ಳೋಣ ಅನ್ನೋ ಪ್ರಯತ್ನ ಇದರಲ್ಲಿ ಆಗಿದೆ. ನಾವು ಐದು ಸಾವಿರ ಸಿನಿಮಾಗಳ ಬಗ್ಗೆನೂ ಬರೆಯೋದಕ್ಕೆ ಸಾಧ್ಯತೆ ಸಾಧ್ಯ ಇರಲಿಲ್ಲ. ಅದನ್ನು ಎಪ್ಪತ್ತೈದನೇ ವರ್ಷದಲ್ಲಿ ಫಿಲಮ್ ಚೇಂಬರ್ ಅವರೇ ಒಂದು ಲಿಸ್ಟ್ ಮಾಡಿದ್ದಾರೆ, ಮೂರುವರೆ ಸಾವಿರ ಸಿನಿಮಾಗಳದ್ದು ಲಿಸ್ಟ್ ಮಾಡಿದ್ದಾರೆ. ಆ ನಂತರದ್ದು ಮಾಡ ಪಬ್ಲಿಷ್ ಆಗಿಲ್ಲ. ನಾವು ಮಾಡಿದ್ದು ಮಾಡಕ್ಕೆ ಹೊರಟಿದ್ದು ಅದರ ಪಟ್ಟಿಯಲ್ಲ. ಈ ತೊಂಬತ್ತು ವರ್ಷಗಳಲ್ಲಿ ಕನ್ನಡ ಸಿನಿಮಾಗಳು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ಮತ್ತು ಭಾರತಕ್ಕೆ ಮಾತ್ರ ಅಂತಲ್ಲ, ಈಗ ಒಂದು ವಿಶ್ವ ಮಟ್ಟದಲ್ಲೂ ಒಂದು ಆ ನಮ್ಮ ಸಿನಿಮಾಗಳು ಒಂದು ಛಾಪನ್ನು ಮೂಡಿಸಿದೆ. ಆ ರೀತಿಯ ಸಿನಿಮಾಗಳನ್ನು ನಾವು ಅದ್ರ ಬಗ್ಗೆ ಮಾಹಿತಿನ ಕಲೆ ಹಾಕಿ ಈ ತೊಂಬತ್ತು ವರ್ಷಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸಿದ ತೊಂಬತ್ತು ಸಿನಿಮಾಗಳು ಅನ್ನೋ ಒಂದು ಸಿನಿಮಾಗಳ ಪಟ್ಟಿಯನ್ನು ಮಾಡಿದ್ದೀವಿ. ಆ ಪಟ್ಟಿಯಲ್ಲಿ ಆ ಸಿನಿಮಾ ಯಾಕೆ ಮೈಲಿಗಲ್ಲು ಸಿನಿಮಾ ಕನ್ನಡದಲ್ಲಿ, ಅದಕ್ಕೆ ಹೆಸರು ನಾವು ಏನು ಕೊಟ್ಟಿದ್ದೀವಿ ಅದು ಲ್ಯಾಂಡ್ ಮಾರ್ಕ್ಸ್ ಏನಕ್ಕೆ ಅದು. ಇವಾಗ ಒಂದು ಒಂದೇ ಒಂದು ಉದಾಹರಣೆ ನಾನು ಸ್ಟೇಜ್ ಮೇಲೆ ಆಗಲೇ ಕೊಟ್ಟೆ ನಿಮಗೆ. ನಮ್ಮ ನಾಗಭರಣ ಅವರು ಇಲ್ಲಿ ನಮ್ಮ ಗೆಸ್ಟಾಗಿ ಬಂದಿದ್ರು. ಅವ್ರದ್ದು ಒಂದು ಸಿನಿಮಾ ಇದೆ ಅಲ್ಲಿ, ಮೈಸೂರ ಮಲ್ಲಿಗೆ ಅನ್ನೋದು ಒಂದು ಸಿನಿಮಾ. ನಿಮಗೆ ಗೊತ್ತಿರೋ ಹಾಗೆ ಅದು ನರಸಿಂಹಸ್ವಾಮಿಯವರ ಕವಿತೆಗಳನ್ನೆಲ್ಲ ಸೇರಿಸಿ ಕತೆ ಎಣೆದು ಸಿನಿಮಾ ಮಾಡಿರೋದು. ಆ ರೀತಿಯ ಪ್ರಯೋಗ ಬರೀ ಕನ್ನಡ ಚಿತ್ರರಂಗದಲ್ಲ, ವಿಶ್ವ ಚಿತ್ರರಂಗದಲ್ಲೇ ನಡೆದಿಲ್ಲ. ಆ ರೀತಿಯ ಹಲವಾರು ಉದಾಹರಣೆಗಳ ಪ್ರಯೋಗಾತ್ಮಕ ಸಿನಿಮಾಗಳ ಪಟ್ಟಿ ಗಳನ್ನು ಸಂಗ್ರಹಿಸಿ ಈ ತೊಂಬತ್ತು ಪುಸ್ ತೊಂಬತ್ತು ಸಿನಿಮಾಗಳ ಪಟ್ಟಿ ನಾವು ಏನು ಮಾಡಿದೀವಿ, ಆ ರೀತಿಯಲ್ಲಿ ಸುಮಾರು ಆ ರೀತಿಯ ಸಿನಿಮಾಗಳಿದ್ದಾವೆ. ಕನ್ನಡಕ್ಕೆ ಮಾತ್ರ ಅಲ್ಲ, ವಿಶ್ವ ಸಿನಿಮಾದಲ್ಲೂ ಛಾಪು ಮೂಡಿಸಿದಂಥ ಕನ್ನಡ ಸಿನಿಮಾಗಳನ್ನು ಪಟ್ಟಿ ಮಾಡಿದ್ವಿ. ಇದರಲ್ಲಿ ಈ ತೊಂಬತ್ತು ಸಿನಿಮಾಗಳೇ ಅತ್ಯಂತ ಉತ್ಕೃಷ್ಟ ಕನ್ನಡ ಸಿನಿಮಾಗಳು ಅಂತ ನಾವೇನು ಹೇಳಕ್ ಹೋಗ್ತಿಲ್ಲ. ನಮ್ಮ ಗಮನಕ್ಕೆ ಬಂದ ಹಾಗೆ ಮೈಲಿಗಲ್ಲು, ಕನ್ನಡದ ಮೈಲಿಗಲ್ಲು ಸಿನಿಮಾಗಳು ಯಾವುದು? ಅದು ಕೇವಲ ಬಾಕ್ಸ್ ಆಫೀಸಿಂದ ಅಲ್ಲ, ಕೇವಲ ಹೊಸ ತಂತ್ರಜ್ಞಾನನ ಅವರು ಅಳವಡಿಸ್ಕೊಂಡಿದ್ದಾರೆ ಅಂತಲ್ಲ, ಇಲ್ಲ ಯಾವುದೋ ಒಂದು ಸಿನಿಮಾಯಿಂದ ಒಬ್ಬ ಒಬ್ಬರು ದೊಡ್ಡ ಸ್ಟಾರ್ ಉಟ್ಕೊಂಡ್ರು ಅನ್ನೋದಾಗ್ಲಿ, ಆ ರೀತಿ ಹಲವಾರು ಪ್ಯಾರಾಮೀಟರ್ಸ್ಗಳನ್ನ ಜೋಡಿಸಿ ನಾವು ಈ ಪಟ್ಟಿಯನ್ನು ತಯಾರು ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಎಲ್ಲೂ ನಿಮಗೆ ಇದು ಬಾಕ್ಸ್ ಆಫೀಸ್ನಲ್ಲಿ ಕಳೆದ ತೊಂಬತ್ತು ವರ್ಷದಲ್ಲಿ ಹೈಯೆಸ್ಟ್ ಗ್ರಾಸಿಂಗ್ ನೈಂಟಿ ಫಿಲ್ಮ್ಸ್ ಅಲ್ಲ ಇದು. ಇಪ್ಪತ್ತೈದು ವಾರ, ಐವತ್ತು ವಾರ, ಎಪ್ಪತ್ತೈದು ವಾರ ಹೈಯೆಸ್ಟ್ ಓಡಿರೋ ಸಿನಿಮಾಗಳ ಪಟ್ಟಿ ಅಲ್ಲ ಇದು.
ಓಕೆ,
ಆದರೆ ಕನ್ನಡ ಸಿನಿಮಾಗೆ, ಕನ್ನಡ ಸಮಾಜಕ್ಕೆ, ಕರ್ನಾಟಕಕ್ಕೆ ಒಂದು ಮಾದರಿಯಾದಂಥ ಸಿನಿಮಾಗಳು, ಒಂದು ಹೊಸ ದಿಕ್ಕನ್ನು ಕೊಟ್ಟಂಥ ಸಿನಿಮಾಗಳು, ಒಂದು ಇಂಪ್ಯಾಕ್ಟ್ ಮಾಡಿದಂಥ ಸಿನಿಮಾ ಮಾಡಿದ.
ಇಂಪ್ಯಾಕ್ಟ್ ಮೇಜರ್ ಇಂಪ್ಯಾಕ್ಟ್ ಮಾಡಿ.
ಎಸ್, ಎಕ್ಸಾಕ್ಟ್ಲಿ, ಲ್ಯಾಂಡ್ಮಾರ್ಕ್ ಅಂದರೆ ಅದೇನೇನೆ ನಮ್ಮದು ಕನ್ನಡ ಚಿತ್ರರಂಗದಲ್ಲಿ ಮೈಲಿಗಲ್ಲಾದಂಥ ಸಿನಿಮಾಗಳು.
ಸರ್, ಈಗ ಇಂಪ್ಯಾಕ್ಟ್ ಅಂದ್ರೆ ನೆಗೆಟಿವ್ ಪಾಸಿಟಿವ್ ಎರಡೂ ಬರುತ್ತೆ. ಸೊ
ಇಲ್ಲ, ಅದು ನಮ್ಮ ನಮ್ಮ ಇದಕ್ಕೆ ಹೊಂದ್ಕೊಳ್ಳಿ. ಇವಾಗ ಕೆಲವರಿಗೆ ಕೆಲವು ಸಿನಿಮಾಗಳು ಇಷ್ಟ ಆಗಿದೆ. ಇವಾಗ ನಾನೇ ಬರೆದಿರೋ ಕೆಲವು ವಿಮರ್ಶೆಗಳಲ್ಲಿ ಕೆಲವು ಸಿನಿಮಾಗಳು ನನಗೆ ಇಷ್ಟ ಆಗಿರೋದಿಲ್ಲ. ನಾನು ಇವಾಗ ಸುಮಾರು ಒಂದು ಒಂದು ಸಾವಿರ ಕನ್ನಡ ಸಿನಿಮಾಗಳದ ವಿಮರ್ಶೆ ನಾನು ಬರೆದಿದ್ದೀನಿ ಕಳೆದ ಇಪ್ಪತ್ತು ವರ್ಷದಲ್ಲಿ. ಅದರಲ್ಲಿ ಹಲವಾರು ಸಿನಿಮಾಗಳು, ಅಂದರೆ ಮೆಜಾರಿಟಿ ಆಫ್ the cinemas ನನಗೆ ಇಷ್ಟ ಆಗಿಲ್ಲ. ಆದರೂ ಅಂಥದ್ರಲ್ಲಿ ಕೆಲವು ಸಿನಿಮಾಗಳು ಇಂಡಸ್ಟ್ರಿ ಮೇಲೆ ಇಂಪ್ಯಾಕ್ಟ್ ಮಾಡಿರ್ತವೆ, ಒಂದು ಟ್ರೆಂಡ್ ಸೃಷ್ಟಿ ಮಾಡಿರ್ತವೆ. ಅಥವಾ ನನಗಿಷ್ಟ ಆಗದೆ ಇರೋ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಹೈಯೆಸ್ಟ್ ಗಳಿಕೆ ಮಾಡಿರ್ತವೆ. ಅದನ್ನು ನಾನು ಈ ಪುಸ್ತಕದಲ್ಲಿ ಇಗ್ನೋರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ನಾನು ನೆಗೆಟಿವ್ ಆಗಿ ನನಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂತ ಬರ್ದಿರೋ ಸಿನಿಮಾಗಳ ಕೆಲವು ಸಿನಿಮಾಗಳನ್ನು ಈ ಪಟ್ಟಿನಲ್ಲಿದೆ. ನನಗೆ ಪರ್ಸ್ನಲ್ ಫೇವ್ರೇಟ್ ಆಗಿರೋ ಕೆಲವು ಸಿನಿಮಾಗಳು ಈ ಪಟ್ಟಿನಲ್ಲಿಲ್ಲ. ಸೊ ಅದು ಒಂದು ಇದು ಡೆಫಿನೆಟಿವ್ ಆಗಿ ಇದೇ ತೊಂಬತ್ತು ಬೆಸ್ಟ್ ಸಿನಿಮಾಗಳು ಕನ್ನಡದಲ್ಲಿ ಅಂತ ನಾವು ಹೇಳ್ತಿಲ್ಲ. ಆದರೆ ಕನ್ನಡ ಸಿನಿಮಾ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಸಕ್ತಿ ಇರೋರು, ಅದು ಕನ್ನಡಿಗರೇ ಆಗಿರ್ಬೋದು ಅಥವಾ ಬೇರೆ ಭಾಷಿಕರೇ ಆಗಿರ್ಬೋದು, ಈ ಪುಸ್ತಕನ ನೋಡಿದ್ರೆ ನಿಮಗೆ ಕನ್ನಡ ಇತಿಹಾಸ, ಸಿನಿಮಾ ಇತಿಹಾಸದ ಸಮಗ್ರದ ಒಂದು ಬರ್ಡ್ಸ್ I view ಅಂತ ಏನು ಹೇಳ್ತೀವಿ, ಪಕ್ಷಿ ನೋಟ ಅನ್ನೋದಂತ ಒಂದು ನಿಮಗೆ ಸಿಕ್ಬಿಡತ್ತೆ.
ಪ್ಯಾನ್ ಇಂಡಿಯಾ ಥರ ಏನಾದರೂ ಪ್ಯಾನ್ ಇಂಡಿಯಾ ಲ್ಯಾಂಗ್ವೇಜ್ಗಳಲ್ಲಿ ರಿಲೀಸ್ ಮಾಡಿದ್ದೀರಾ ಬುಕ್ಕನ್ನು ಹೇಗೆ ಸರ್?
ಈಗ ನಮಗೆ ನಾವು ದ್ವಿಭಾಷಾ ನೀತಿಯನ್ನ <laughs> ಸಪೋರ್ಟ್ ಮಾಡುವಂಥವ್ರು, ನಮಗೆ ಕನ್ನಡ ಇಂಗ್ಲೀಷ್ ಎರಡೇ ಸಾಕು. ಆದರೆ ಇದು ಬೇರೆ ಭಾಷೆಗಳಲ್ಲಿ ಕನ್ನಡದ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇರೋದ್ರಿಂದ ಅದನ್ನು ಟ್ರಾನ್ಸ್ಲೇಟ್ ಮಾಡೋದಾದರೆ ಯಾರಾದರೂ ಮುಂದೆ ಬಂದರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ.
ಯಾವ ರೀತಿ ಪರ್ಚೇಸ್ ಮಾಡ್ಬೋದು ಸರ್ ಬುಕ್ನ?
ಆ ಇದು ಏನಾಗಿದೆ, ಇದು ತುಂಬ ಒಂದು ನಮ್ಮ ಹೈ ಬಡ್ಜೆಟ್ ಸಿನಿಮಾಗಳ ಥರ ಇದು ಕಾಫಿ ಟೇಬಲ್ ಬುಕ್ ಆಗಿರೋದ್ರಿಂದ ಖರ್ಚು ಜಾಸ್ತಿ ಆಗಿತ್ತು. ಆದ್ದರಿಂದ ನಾವು ಕೆಲವು ಸ್ಪಾನ್ಸರ್ಗಳನ್ನು ಅಪ್ರೋಚ್ ಮಾಡಿ ಅವರಿಂದ ಸಪೋರ್ಟ್ ತಗೊಂಡು, ಸೊ ಅವ್ರ ಮೂಲಕ ನಾವು ಬುಕ್ಗಳನ್ನು, ಈ ಈ ಪುಸ್ತಕನ ಇಂಡಸ್ಟ್ರಿನಲ್ಲಿರೋ ಎಲ್ಲರಿಗೂ ಹಂಚುವಂಥ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಪಬ್ಲಿಕ್ಗೂ ಆಸಕ್ತಿ ಇರುತ್ತೆ ಅನ್ನೋದು ಒಂದು ನಮ್ಮ ನಮಗೆ ಗೊತ್ತಿದೆ. ಆದರೆ ಒಂದು ವೆರಿ ಲಿಮಿಟೆಡ್ ಎಡಿಷನ್ ಆಗಿರೋದ್ರಿಂದ ಕೆಲವೇ ಕೆಲವು ಒಂದು ನೂರು ಕಾಪೀಸ್ ಮಾತ್ರ ಪಬ್ಲಿಕ್ಗೆ ಇದು ಸೇಲ್ಗೆ ಸಿಗ್ತಾ ಇದೆ. ಅದು ಡೈರೆಕ್ಟಾಗಿ ನಮ್ಮ ಇಲ್ಲ, ಈ ಪುಸ್ತಕದ ಬೆಲೆ ಎರಡು ಸಾವಿರದ ಐನೂರು ರೂಪಾಯಿ.
ಆ, ನಾವು ಅದನ್ನು ನೂರೇ ಬುಕ್ ಇವಾಗ ಸೇಲ್ಗಿರೋದು. ಸೊ ಅದು ಪಬ್ಲಿಕ್ ಆಗಲಿ ಯಾರಾದ್ರೂ ಆಗಲಿ ಪರ್ಚೇಸ್ ಮಾಡ್ಬೇಕಂದ್ರೆ ಅದು ಆಪ್ಷನ್ ತುಂಬ ಕಮ್ಮಿ ಇದೆ. ಯಾಕಂದರೆ ಇದು ಆದಷ್ಟು ಇಂಡಸ್ಟ್ರಿ ಅವರಿಗೆಲ್ಲ ನಾವು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದ್ರಿಂದ ಆ, ಬೇರೆ ಆಸಕ್ತ ಆಸಕ್ತಿ ಇರೋರಿಗೆ ಪರ್ಚೇಸ್ ಮಾಡೋದಿದ್ರೆ ನಮ್ಮ ಆಥರ್ಗಳನ್ನ ಪಬ್ಲಿಷರ್ ಅಥವಾ ನಮ್ಮ ನಮ್ಮನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಧ್ಯ ಆಗುತ್ತೆ.
ಈ ಪುಸ್ತಕದಲ್ಲಿ ಕೇವಲ ಫಿಲ್ಮ್ ಆಕ್ಟರ್ಸ್ ಬಗ್ಗೆ ಇದೆಯಾ, ಟೆಕ್ನಿಷಿಯನ್ಸ್, ಮ್ಯೂಸಿಕ್ ಜೊತೆ ಸೇರಿದಂತೆ ಇನ್ನಷ್ಟು ಚಿತ್ರರಂಗದಲ್ಲಿ ಏನೇನು ಬರುತ್ತೆ ಎಲ್ಲವೂ ಸೇರಿದೆಯಾ?
ಇಲ್ಲ, ಇದರಲ್ಲಿ ಬೇರೆ ಬೇರೆ ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡೋಕೆ ಹೋಗಿಲ್ಲ. ತೊಂಬತ್ತು ವರ್ಷಗಳಲ್ಲಿ ತೊಂಬತ್ತು ಸಿನಿಮಾಗಳನ್ನ ಆಯ್ಕೆ ಮಾಡಿದ್ದೀವಿ. ಅಂದರೆ ಒಂದು ವರ್ಷಕ್ಕೆ ಒಂದು ಸಿನಿಮಾ ಅಂತಲ್ಲ. ಇವಾಗ ಕೆಲವು ವರ್ಷಗಳಲ್ಲಿ ಕನ್ನಡದಲ್ಲಿ ಸಿನಿಮಾಗಳೇ ಆಗಿಲ್ಲ. ನೀವು ನೈನ್ಟೀನ್ ತರ್ಟೀಸು ಮತ್ತು ಫಾರ್ಟೀಸು ಅಲ್ಲಿ ಸಿಕ್ಸ್ಟೀಸಲ್ಲಿ ಕೆಲವು ವರ್ಷಗಳಲ್ಲಿ ಸಿನಿಮಾಗಳೇ ಆಗಿಲ್ಲ. ಸೊ ನಾವು ವರ್ಷಕ್ಕೊಂದು ಸಿನಿಮಾ ಅಂತ ಸೆಲೆಕ್ಟ್ ಮಾಡೋಕೆ ಹೋಗಿಲ್ಲ. ತೊಂಬತ್ತು ವರ್ಷಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸಿದ ತೊಂಬತ್ತು ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದು ಏನಕ್ಕೆ ಆ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಅಥವಾ ಒಂದು ಹೆಂಗೆ ಇಂಪ್ಯಾಕ್ಟ್ ಮಾಡ್ತು, ಏನಕ್ಕೆ ಅದು ದಾರಿದೀಪ ಆಯಿತು, ಹೊಸ ದಿಕ್ಕನ್ನು ಹೆಂಗ್ ಏನಕ್ಕೆ ತೋರಿಸ್ತು ಅನ್ನೋದನ್ನ ವಿವರಿಸಿದ್ವಿ. ಅದು ಸಂಗೀತದಿಂದನೂ ಆಗಿರ್ಬೋದು, ಇಲ್ಲ ಪ್ಯೂರ್ಲಿ ಟೆಕ್ನಾಲಜಿಕಲ್ ಇನೋವೇಷನ್ ಇಂದಾನೇ ಒಂದು ಸಿನಿಮಾ ಈ ಪಟ್ಟಿನಲ್ಲಿ ಬಂದಿರೋ ಸಾಧ್ಯತೆ ಇದೆ. ಬರೀ ಅದರ ಹಾಡುಗಳಿಂದ ಮಾತ್ರ ಅದು ಸಕ್ಸಸ್ ಆಗಿ ಈ ಪಟ್ಟಿಗೆ ಬಂದಿರೋ ಸಾಧ್ಯತೆ ಇದೆ. ಬಾಕ್ಸ್ ಆಫೀಸಿಂದ ಮಾತ್ರ ಸಕ್ಸ ಸಕ್ಸಸ್ನ ನೋಡಿ ಆ ಸಿನಿಮಾ ಇಂಪ್ಯಾಕ್ಟ್ ಆಗಿರೋದ್ರಿಂದ ಅದು ಪಟ್ಟಿನಲ್ಲಿ ಬಂದಿರೋ ಸಾಧ್ಯತೆ ಇದೆ. ಇಲ್ಲ ಒಂದೇ ಸಿನಿಮಾನಲ್ಲಿ ಒಬ್ಬರು ನಟರು ಒಬ್ಬ ದೊಡ್ಡ ಸ್ಟಾರ್ ಆದರು, ಆ ಆ ಸ್ಟಾರ್ ಮುಂದಕ್ಕೆ ಹತ್ತಾರು ನೂರಾರು ಚಿನ್ನ ಸಿನಿಮಾಗಳನ್ನ ಮಾಡಿದ್ರು, ಅದರಿಂದ ಆ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಒಂದು ಮೈಲಿಗಲ್ಲು ಅನ್ನೋದು ಕಾರಣಕ್ಕೆ ಅದು ಪಟ್ಟಿಗೆ ಬಂದಿರ್ಬೋದು.
ಸೊ ಈ ತೊಂಬತ್ತು ಸಿನಿಮಾಗಳಲ್ಲಿ ನಿಮ್ಮ ಮೊದಲ ಬರಹದಲ್ಲಿರುವಂಥ ಫಸ್ಟ್ ಸಿನಿಮಾ ಯಾವುದು, ಕೊನೆಯ ಸಿನಿಮಾ ಯಾವುದು ಸರ್?
ಮೊದಲನೇ ಸಿನಿಮಾ ಅದು ನೀವು ಆಬ್ವಿಯಸ್ಲಿ ನಾವು ಕನ್ನಡದಲ್ಲಿ ತಯಾರಾದ ಮೊದಲ ಮತ್ತು ಮತ್ತು ಬಿಡುಗಡೆಯಾದ ಮೊದಲ ಸಿನಿಮಾಗಳು. ಕನ್ನಡದಲ್ಲಿ ತಯಾರಿಕೆಗೆ ಶುರುವಾದ ಮೊದಲ ಸಿನಿಮಾ ಭಕ್ತಧ್ರುವ. ಆದರೆ ಅದಕ್ಕಿಂತ ಎರಡು ತಿಂಗಳು ಮುಂಚೆ ಬಿಡುಗಡೆ ಆಗಿದ್ದು ಸತಿ ಸುಲೋಚನಾ. ಈ ಎರಡು ಸಿನಿಮಾಗಳನ್ನ ಒಟ್ಟಿಗೆ ನಾವು ಕನ್ನಡ ವಾಕ್ಚಿತ್ರ ಪರಂಪರೆಗೆ, ನಮ್ಮ ಟಾಕಿ ಸಿನಿಮಾಗಳ ಪರಂಪರೆಗೆ ಮುನ್ನುಡಿ ಆಡಿದಂಥ ಎರಡು ಸಿನಿಮಾಗಳು ಮೊದಲನೇ ಪಟ್ಟಿನಲ್ಲೇ ಪಟ್ಟಿನಲ್ಲಿ ಮೊದಲನೇ ಸ್ಥಾನದಲ್ಲೇ ಅದಿದ್ದಾವೆ. ಕೊನೆಯದಾಗಿ ನಮಗೆ K G F one and two ತನಕ ನಾವು ಪಟ್ಟಿ ಮಾಡಿದ್ದೀವಿ. K G F one and ಟೂದು impact ಈಗಲೂ ನಾವು ನೋಡ್ತಾ ಇದ್ದೀವಿ. ಅದು ಮೊದಲನೇ ಸಿನಿಮಾ ಅದಾದರೆ ಇದು ತೊಂಬತ್ತನೇ ಸಿನಿಮಾ ಇದಿದೆ. ಆದ ನಂತರ ಕೆಲವು ಸಿನಿಮಾಗಳು ಬಂದಿದೆ ಈಗ, ಆದರೆ ಅದನ್ನ ಇಂಪ್ಯಾಕ್ಟ್ ಆಗಿದೆ, ಅದು ಟ್ರೆಂಡ್ ಸೃಷ್ಟಿ ಮಾಡಿದೆ ಅಂತ ನಾವು ಈಗಲೇ ಹೇಳೋಕ್ಕಾಗ್ತಿಲ್ಲ. ಈಗ ಕಳೆದ ವರ್ಷ ರಿಲೀಸ್ ಆಗಿರುವಂಥ ಒಂದು ಕಾಟೇರ ಇರ್ಬೋದು, ಅದ್ರ ಹಿಂದಿನ ವರ್ಷದ ನಮ್ಮ ಕಾಂತಾರ ಇರ್ಬೋದು, ಅದರದ್ದು ಇಂಪ್ಯಾಕ್ಟನ್ನ ನಾವು ಇಷ್ಟು ಬೇಗ ಅಸೆಸ್ ಮಾಡೋಕ್ಕಾಗಲಿಲ್ಲ.
ಅದು ಇನ್ನೂ ಇದೆ ಅನ್ನೋದು.
ಆದರೆ ಅದು ನೂರನೇ ವರ್ಷಕ್ಕೆ ಬೇಕಾದರೆ ನಾವು ಪಟ್ಟಿ ಮಾಡಿದಾಗ ಅದು ಸಾಧ್ಯ ಆಗಬಹುದೇನೋ. ಆದರೆ ಈಗ ಈಗ ಅದನ್ನು ನಾವು ಅಸೆಸ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಆಗಲಿಲ್ಲ. But K G F one and two ಇನ ಇಂಪ್ಯಾಕ್ಟ್ ನಾವೆಲ್ಲ ನೋಡ್ತಾ ಇದ್ದೀವಿ ಈಗ.
ಅದು ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದ ಮೇಲೇನೂ ಸಾಕಷ್ಟು ಪ್ರಭಾವ ಬೀರಿದೆ. ಅದು ಕೊನೆಯ ಸಿನಿಮಾ ಈ ಬುಕ್ಕಲ್ಲಿರೋದು.
ಸರ್, ಕೊನೆಯದಾಗಿ ಕಂಕ್ಲೂಷನ್ ಅಲ್ಲಿ ಈಗಿನ ಚಿತ್ರರಂಗದ ಬೆಳವಣಿಗೆ ಇರಬಹುದು ಅಥವಾ ಸಮಸ್ಯೆಗಳಿರ್ಬೋದು, ಪರಿಹಾರಕ್ಕೆ ಏನಾದರೂ ಕಂಕ್ಲೂಷನ್ ಕೊಟ್ಟಿದ್ದೀರಾ ಅಂತ?
ಇಲ್ಲ, ಆ ಕೆಲಸ ಮಾಡೋದಕ್ಕೆ ನಾವು ಹೋಗಿಲ್ಲ. ಈ ಪುಸ್ತಕದ ಇತಿ ಮಿತಿ ಇದ್ದಿದ್ದು ಬೇರೆ. ಇದರಲ್ಲಿ ನಾವು ಒಂದು ಪಟ್ಟಿ ಮಾಡಬೇಕಾಗಿತ್ತು. ಕನ್ನಡ ಚಿತ್ರರಂಗದ ಬಗ್ಗೆ ಒಂದು ಯಾರಿಗಾದ್ರೂ ತಿಳ್ಕೊಬೇಕು ಅಂದ್ರೆ ಈ ಬುಕ್ ಓದಿದ್ರೆ ಸಾಕಾಗತ್ತೆ, ಆ ರೀತಿಯ ಒಂದು ಪುಸ್ತಕ ಮಾಡೋದು. ಆಮೇಲೆ ನಾವು ಇದನ್ನ ರಿಸರ್ಚ್ ಮಾಡೋ ಸಮಯದಲ್ಲಿ ನಮ್ಗೆ ಗೊತ್ತಾಗಿದ್ದು ತುಂಬ ಸಮಸ್ಯೆಗಳು ಇವಾಗ ಇವಾಗ ಮಾತ್ರ ಉಟ್ಕೊಂಡಿಲ್ಲ. ನೈನ್ಟೀನ್ ತರ್ಟಿ ಫೋರಲ್ಲೇ ಸಮಸ್ಯೆ ಇತ್ತು. ಈಗ ಹಿಂದಿ, ತಮಿಳು, ತೆಲುಗುನಲ್ಲಿ ನೈ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲೇನೆ ವಾಕ್ಚಿತ್ರಗಳು ಶುರು ಆಗೋಯ್ತು. ಕನ್ನಡದಲ್ಲಿ ಮೂರು ವರ್ಷದ ನಂತರ ಬಂತು. ಸೊ ನಮ್ಮ ಸಮಸ್ಯೆ ಅಲ್ಲಿಂದನೇ ಇತ್ತು. ಸೊ ನೈನ್ಟೀನ್ ಫಾರ್ಟೀಸಲ್ಲಿ ಏನಾಗುತ್ತೆ, ತಮಿಳು ತೆಲುಗುನಲ್ಲಿ ವರ್ಷಕ್ಕೆ ಇಪ್ಪತ್ತು ಮೂವತ್ತು ಸಿನಿಮಾಗಳು ತಯಾರಾಗ್ತಾ ಇದ್ದಾಗ ನಮ್ಮಲ್ಲಿ ಒಂದು ಎರಡು ಮೂರು ಸಿನಿಮಾಗಳು ತಯಾರಾಗ್ತಾ ಇದ್ವು. ಆ ಪ್ರಾಬ್ಲಮ್ ಇತ್ತು. ನೈನ್ಟೀನ್ ಸಿಕ್ಸ್ಟೀಸಿಗೆ ಬಂದಾಗ ನಿಮಗೆ ಪ್ರೊಡ್ಯೂಸರ್ಸೇ ಇರಲಿಲ್ಲ. ನಾಲ್ಕು ಜನ ರಾಜ್ಕುಮಾರು, ನರಸಿಂಹರಾಜು, ಜಿ ವಿ ಅಯ್ಯರು, ಇವ್ರು ನಾಲ್ಕು ಜನ ಸೇರಿ ಒಂದು ಸಿನಿಮಾನ ತಯಾರು ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಆವಾಗಲೂ ಆ ಆ ರೀತಿ ಸಮಸ್ಯೆ ಇತ್ತು. ಇನ್ನು ಸೆವೆಂಟೀಸು ಏಯ್ಟೀಸಲ್ಲಿ ನಿಮಗೆ ಫಿಲ್ಮ್ಗಳು ಸಿಗ್ತಾ ಇರಲಿಲ್ಲ. ಸಿಕ್ಸ್ಟೀಸು ಸೆವೆಂಟೀಸಲ್ಲಿ ಕನ್ನಡ ಸಿನಿಮಾಗಳಿಗೆ ಮದ್ರಾಸ್ನಲ್ಲಿ ಸಿನಿಮಾ ಇಂಡಸ್ಟ್ರಿ ಇದ್ದಾಗ ಶೂಟಿಂಗ್ ಫ್ಲೋರ್ಗಳು ಸಿಗ್ತಾ ಇರಲಿಲ್ಲ. ಈಗಿರೋ ಸಮಸ್ಯೆ ಏನೇನೂ ಅಲ್ಲ, ಆಗಿನವರು ಎದುರಿಸಿ ಅದನ್ನು ಮೀರಿ ಅವ್ರು ಕೊಟ್ಟಂಥ ಸಿನಿಮಾಗಳನ್ನ ನಾವು ಗಮನಿಸಿದ್ರೆ ಈಗಿನ ಸಮಸ್ಯೆ ಸಮಸ್ಯೆನೇ ಅಲ್ಲ. ಸೊ ಅದ್ರ ಬಗ್ಗೆ ನಾವು ಈ ಪುಸ್ತಕದಲ್ಲಿ ಮಾತಾಡೋಕೆ ಹೋಗೇ ಇಲ್ಲ.
ನೀವು ಹಾಗೂ ಶರಣು ಸರ್ ಇಬ್ಬರು ಸೇರ್ಕೊಂಡು ಈ ಸಿನಿಮಾ ಪುಸ್ತಕವನ್ನ ಯಾವಾಗ ಕಂಪ್ಲೀಟ್ ಮಾಡಿದ್ರಿ ಸರ್? ಓವರ್ ಆಲ್ ಎಷ್ಟು ದಿನ ಬೇಕಾಯಿತು?
ಇದು ನಾವು ಈ ವರ್ಷದ ಬಿಗಿನಿಂಗಲ್ಲಿ ಒಂದು ಜನವರಿ ಫೆಬ್ರವರಿನಲ್ಲೇ ಒಂದು ಒಂದು ಸಣ್ಣ ಐಡಿಯಾ ಇತ್ತು ನಮಗಿದ್ದಿದ್ದ ಐಡಿಯಾ ಏನಂದರೆ, ಒಂದು ಇಪ್ಪತ್ತೈದು ಸಿನಿಮಾಗಳು ಈ ಶತ ಅಂದರೆ ಈ ಎರಡು ಸಾವಿರದ ಇಪ್ಪತ್ತೊಂದನೇ ಶತಮಾನದ ಟೂ ತೌಸಂಡ್ ಒನ್ನಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ತನಕ ಬಂದ ಈ ಶತಮಾನದ ಸಿನಿಮಾಗಳಲ್ಲಿ ಕನ್ನಡ ಕಾಂಟೆಂಪರರಿ ಸಿನಿಮಾಗಳ ಬಗ್ಗೆ ಒಂದು ಇಪ್ಪತ್ತೈದು ಸಿನಿಮಾಗಳದ್ದು ಪಟ್ಟಿ ಮಾಡೋಣ ಅನ್ನೋದು ಒಂದು ಐಡಿಯಾ ಇತ್ತು. ಮಾರ್ಚ್ನಲ್ಲಿ ಯಾವಾಗ ಇದು ನೈಂಟಿಯತ್ ಆನಿವರ್ಸರಿ ಎಲ್ಲರೂ ಸೆಲೆಬ್ರೇಟ್ ಮಾಡೋಣ ಅಂತ ಅನೌನ್ಸ್ಮೆಂಟ್ ಆಯಿತು. ಆಗ ನಾವು ಅಂದ್ಕೊಂಡ್ವಿ ಇದು ಇಪ್ಪತ್ತೈದು ಸಿನಿಮಾಗಳಿಗಿಂತ ತೊಂಬತ್ತು ಸಿನಿಮಾ ಮಾಡಿದ್ರೆ ಬೆಟರ್ ಆಗುತ್ತೆ ಅಂದ್ಕೊಂಡು ಆಗ್ಲಿಂದನೇ ಮಾರ್ಚಿಂದನೇ ಕೆಲಸಗಳು ಶುರು ಆಗೋಯ್ತು. ಪ್ರಿಂಟ್ಗೆ ಹೋಗೋ ಹಿಂದಿನ ದಿನ ರಾತ್ರಿ ತನಕನೂ ಕೆಲಸ ನಡೀತಾನೆ ಇತ್ತು. ಅಲ್ಲೂ ಅಲ್ಲಿವರೆಗೂ ಚೇಂಜಸ್ಸು ಬದಲಾವಣೆಗಳು ನಡೀತಾನೆ ಇತ್ತು. ಸೊ ಇದೇನು ಇದು ಇದು ರಿವೈಸ್ಡ್ ಎಡಿಷನ್ ಏನು ನಾವು ಮಾಡೋಕ್ಕೆ ಹೋಗೋದಿಲ್ಲ ಇದು. ಬಟ್ ನಮ್ಗೆ ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಟು ಇನ್ನೂ ಟೈಮ್ ಇದ್ದಿದ್ರೆ ಇನ್ನೂ ಮಾಡ್ತಾನೆ ಕೂತ್ಕೊಳ್ತಾ ಇದ್ವಿ, ಮುಗಿತಾನೆ ಇರಲಿಲ್ಲ ಈ ಕೆಲಸ. ಆದರೆ ಮುಗಿಸ್ಲೇಬೇಕಾಗಿದ್ದರಿಂದ ಇಲ್ಲಿಗೆ ಕಳೆದ ವಾರ ಮುಗಿಸಿದ್ವಿ ಕೆಲಸ.
Thank you thank you so much sir, all the best.
Thank you so much.
ನಿಮ್ಮ ಬುಕ್ ಆಲ್ರೆಡಿ ಪಬ್ಲಿಷ್ ಆಗಿರುವಂಥದ್ದು, ಸಾಕಷ್ಟು ಜನ ಇದನ್ನು ತಗೊಳ್ಳಿ, ಓದಲಿ.
Thank you, thanks a lot.
ಅದಿಷ್ಟು Syama Prasad ಅವರ ಮಾತಾಗಿದ್ದು. ಕ್ಯಾಮರಾಮನ್ ಕಿರಣ್ ಜೊತೆ ಕೀರ್ತಿ ಪಾಟೀಲ್, Samaya News, ಬೆಂಗಳೂರು.